A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಜೆಡಿಎಸ್ನ ಮಿಸ್ಕಾಲ್ ನೋಂದಣಿ ಕಾರ್ಯಕ್ರಮ ಮಾಜಿ ಶಾಸಕ ಪಿಆರ್ ಸುಧಾಕರ್ಲಾಲ್ ಅವರ ನೇತೃತ್ವದಲ್ಲಿ ಕೊರಟಗೆರೆ ತಾಲೂಕಿನ ಸಿಎನ್ದುರ್ಗ ಹೋಬಳಿಯ ಕೂರಂಕೋಟೆ ದೊಡ್ಡಕಾಯಪ್ಪ ದೇವಸ್ಥಾನ ಸಭಾಂಗಣದಲ್ಲಿ ನೋಂದಣಿ ಪೂರ್ವಭಾವಿ ಸಭೆ ಯಶಸ್ವಿಯಾಗಿ ನೆರವೇರಿತು. ಕ್ಷೇತ್ರದ ಮನೆ ಮಗ ಎಂದೇ ಹೆಸರುವಾಸಿಯಾಗಿರುವ ಮಾಜಿ ಶಾಸಕ ಪಿಆರ್ ಸುಧಾಕರ್ ಲಾಲ್ ಅವರು ಮಾತನಾಡಿ, ಮಾಜಿ ಪ್ರಧಾನಿ ದೇವೇಗೌಡ ಅಪ್ಪಾಜಿಯವರು ಈ ವಯಸ್ಸಿನಲ್ಲಿಯೂ ಪಕ್ಷವನ್ನ ಗೆಲ್ಲಿಸಬೇಕು, ಪಕ್ಷದ ಸಂಘಟನೆಯನ್ನ ಬೆಳೆಸಬೇಕು, ನಮ್ಮ ಕಾರ್ಯಕರ್ತರಿಗೆ ಅಧಿಕಾರ ಸಿಗಬೇಕು ಎಂದು ಹೇಳಿದರು.
ಈ ಹೋಬಳಿಯ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಆಗಮಿಸಿರ್ತಕ್ಕಂತಹ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರೇ, ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ ಮತ್ತು ವಿ ಎಸ್ ಎಸ್ ಎನ್ನ ಅಧ್ಯಕ್ಷರು, ಸದಸ್ಯರುಗಳೇ ಮತ್ತು ಎಲ್ಲ ಅದನ್ನ ನೋಂದಾಯಿಸ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಕೂಡ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷ ನಮ್ಮ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಕೊಟ್ಟಿದೆ. ಅದನ್ನ ಯಾವ ರೀತಿ ನಾವು ಉಪಯೋಗಿಸ್ಕೋಬೇಕು, ಸದುಪಯೋಗ ಪಡಿಸ್ಕೊಂಡು ಹೆಚ್ಚು ಹೆಚ್ಚು ಸದಸ್ಯರನ್ನ ಯಾವ ರೀತಿ ನಾವು ನೋಂದಣಿಯನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಸಭೆಯನ್ನ ಕರೆದಿರ್ತಕ್ಕಂಥದ್ದು. ಈಗ ಮೊದಲನೇದಾಗಿ ಏನೋ ಆ ಮಿಸ್ಡ್ ಕಾಲ್ ಸಂಖ್ಯೆ ಇದೆ, ಬಹುಶಃ
Six four zero
six four zero zero two zero two eight.
zero two zero two eight.
Taluk S C ಘಟಕದ ಅಧ್ಯಕ್ಷರಾದ ಲಕ್ಷ್ಮೀ ನರಸಯ್ಯ ಮಾತನಾಡಿ, ಜನತಾದಳ ಸದಸ್ಯರ ನೋಂದಣಿ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂಬುದು ಕರ್ನಾಟಕ ರಾಜ್ಯದ ಯುವ ಅಧ್ಯಕ್ಷರಾದ ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರು ಕರ್ನಾಟಕ ಜಿಲ್ಲೆಗಳಲ್ಲಿ ಬರುವಂತಹ ಕ್ಷೇತ್ರಗಳನ್ನು ಪ್ರವಾಸ ಮಾಡಿ ನಿಕಟಪೂರ್ವ ಸದಸ್ಯರಿಗೆ ಹೊಸ ಸದಸ್ಯತ್ವ ನೋಂದಣಿ ಮಾಡಲು ಆನ್ಲೈನ್ ಮೂಲಕ ಸುಮಾರು ಒಂದೊಂದು ಕ್ಷೇತ್ರದಲ್ಲೂ ಎಪ್ಪತ್ತರಿಂದ ಒಂದು ಲಕ್ಷದವರೆಗೆ ಸದಸ್ಯರನ್ನ ನೋಂದಣಿ ಮಾಡಬೇಕೆಂದು ಅವರ ಆಸೆಯಾಗಿದೆ ಎಂದು ಹೇಳಿದರು.
ಒಂದು ಕೆಲಸದ್ದು ಇಲ್ಲ ಇನ್ನೊಂದು ಮತ್ತು ಪ್ರತಿಯೊಂದು ಹೇಳ್ತಾರೆ. ಆ ಹೇಳಿದಾಗ ಅವ್ರು ಅವ್ರ ಮಾತೇ ತಗೊಳ್ಳೋದು. ನಾವೇ ನಾವು ನಾವ್ಯಾರ ಹೋಗಿ ನಾವೇನೋ ಹೇಳೋದು ನಮ್ಮ ಮಾತು ತಗೊಳ್ಳೋಲ್ಲ. ಹಂಗಂತೇಳಿ ನಾವು ಸುಮ್ಮನೆ ಬಿಟ್ಟಿಲ್ಲ. ಸ್ಟೇಷನ್ ಹತ್ರ ದಿನ ಮೂರು ನಾಲ್ಕು ನ್ಯಾಯ ಪಂಚಾಯತಿ ನ್ಯಾಯ ಇರ್ತವೆ. ನಮ್ಮ ರಂಗಣ್ಣವ್ರ ಜೊತೆಗೆ ಇರ್ತಾರೆ, ಕೇಳ್ರಿ. ಡೈಲಿ ಏನಿಲ್ಲ ಅಂದ್ರೆ ಒಂದಲ್ಲ ಒಂದು ಕೇ ಸ್ಟೇಷನ್ ಒಂದೆರಡು ಕೇಸ್ ಅಟೆಂಡೇ ಮಾಡ್ತಾ ಇರ್ತೀವಿ. ಬಟ್ ಅವ್ರ ವಿಧಿ ಇಲ್ಲ.
ಬಟ್ ಎಲ್ಲೋ ಒಂದು ಕಾನೂನಾತ್ಮಕವಾಗಿ ನಾವು ಹೋದಾಗ ಸ್ಪಂದಿಸಲೇಬೇಕಾಗ್ತದೆ. ಬರೀ ಇನ್ಫ್ಲೂಯೆನ್ಸೇ ಇಟ್ಕೊಂಡೇ ಮಾಡೋಕ್ಕಾಗೋದಿಲ್ಲ. ಆ ಮಟ್ಟಕ್ಕೆ ವ್ಯವಸ್ಥೆ ಇದೆ, ಅದ್ರ ಬಗ್ಗೆ ನಾ ನೀವು ಇದು ಮಾಡೋದಕ್ಕೆ ಆಗ್ತಾ ಇಲ್ಲ. ಇನ್ನು ಈಗ ನಮ್ಮದು ಬರೇ ನೀವು ಈಗ ನೋಂದಣಿ ಅನ್ನೋ ಅನ್ನೋ ಮಟ್ಟಕ್ಕೆ ಬರೀ ಅದೇ ಹೋಗೋಕ್ಕಾಗಲ್ಲ. ಏನು ಮಾಡ್ಬೇಕು ನಾವು? ನಮ್ಮಲ್ಲಿ ಸಂಘಟನೆ ಕೊರತೆ ಇದೆ. ಈಗ ಒಂದು ಪಂಚಾಯತಿಯಲ್ಲಿ ಹತ್ತು ಜನ ಹನ್ನೆರಡು ಜನ ಲೀಡರ್ನ ಆಯ್ಕೆ ಮಾಡ್ಕೊಬೇಕು. ಅದರಲ್ಲಿ ಯಾರನ್ನ ಇಬ್ಬರನ್ನ, ಒಬ್ಬರು ಅಧ್ಯಕ್ಷರು ಒಬ್ಬರು ಸೆಕ್ರೆಟರಿ ಅಂತಲೋ ಇಲ್ಲ ಅಧ್ಯಕ್ಷರು ಕಾರ್ಯಾಧ್ಯಕ್ಷರು ಅಂತ ಇಬ್ಬರನ್ನ ಆಯ್ಕೆ ಮಾಡ್ಕೊಬೇಕು. ಒಂದು ಪಂಚಾಯತಿಗೆ ಏನು ನಾವು ಆರು ಬೂತೋ ಏಳು ಬೂತೋ ಇರ್ಬೋದು, ಅಷ್ಟು ಜನನೂ ಸೇರ್ಕೊಂಡು ಆ ಪಂಚಾಯತಿಗೆ ಒಬ್ಬನ ಅಧ್ಯಕ್ಷ ಅಂತ ಅನೌನ್ಸ್ ಮಾಡ್ಬೋದು.
ಇನ್ನು ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಬಿಎಂ ಕಾಂತರಾಜು ಮಾತನಾಡಿ, ಸಂಘಟನೆಯ ಮೊದಲು ಬೆಳೆಸಿ ಹಾಗೆ ನೋಂದಣಿ ಮಾಡಿ ಹತ್ತರಿಂದ ಹನ್ನೆರಡು ಜನರನ್ನ ಆಯ್ಕೆಯನ್ನಾಗಿ ಮಾಡಿ ಅವರಿಗೆ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿಯಾಗಿ ಮಾಡಿಕೊಂಡು ಹೊಸ ನೋಂದಣಿ ಮಾಡಿಸುವುದಕ್ಕಾಗಿ ಇವರುಗಳು ಶ್ರಮಿಸಬೇಕು ಎಂದರು.
ಇಲ್ಲಿ ಏನಂತ ಅಂದ್ರೆ ಇದು ಡಿಜಿಟಲ್ ಮೆಂಬರ್ಶಿಪ್ ಅಂತ ಹೇಳಿ ಒಂದು ಪಕ್ಷದಿಂದ ಒಂದು ಸಂಖ್ಯೆಗೆ ನಾವು ಮಿಸ್ಡ್ ಕಾಲ್ ಕೊಡೋದ್ರ ಮುಖಾಂತರ ನಾವು ಪಕ್ಷದ ಒಂದು ಸದಸ್ಯತ್ವವನ್ನು ನಾವು ಪಡ್ಕೊಬೋದು. ಆ ಕಾರ್ಯಕ್ರಮನ ಯಶಸ್ವಿ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಕೊನೆ ಪಕ್ಷ ಒಂದು ಐವತ್ತು ಅರವತ್ತು ಸಾವಿರ ಸದಸ್ಯತ್ವನ ಮಾಡಿ ಪಕ್ಷನ ಸಂಘಟನೆ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಅವರು ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಪಕ್ಷದ ಒಂದು ಸದಸ್ಯತ್ವ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಪ ಪಡ್ಕೊಬೇಕು ಅನ್ನೋ ಒಂದೇ ಉದ್ದೇಶದಿಂದ ರಾಜ್ಯದ ಉದ್ದಗಲಕ್ಕೂ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಅವರು ಏನು ಪ್ರವಾಸ ಕೈಗೊಂಡಿದ್ದಾರೆ. ಅದರ ಭಾಗವಾಗಿ ನಾವು ಕೊರಟಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಸದಸ್ಯತ್ವ ನೋಂದಣಿಯನ್ನ ಮಾಡಿ ಈ ಒಂದು ನಮ್ಮ ಜೆ ಡಿ ಎಸ್ ಪಕ್ಷವನ್ನ ಮುಂದಿನ ಚುನಾವಣೆಗೆ ಸಜ್ಜುಗೊಳಿಸಬೇಕು. ಅದಕ್ಕೋಸ್ಕರ ಇವತ್ತು ನಮ್ಮ ಚನ್ನರಾಯನದುರ್ಗ ಹೋಬಳಿ ಜೆ ಡಿ ಎಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಏನು ಈಗ ಎಲ್ಲ ಎಲ್ಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ.
ಇನ್ನು ಈ ಸಂದರ್ಭದಲ್ಲಿ ಕೊಡ್ಲಹಳ್ಳಿ ವೆಂಕಟೇಶ್, ಲಕ್ಷ್ಮೀಶ್, ರಂಗರಾಜಪ್ಪ, ಲಂಬುರಾಜಣ್ಣ, ಆನಂದ್, ಸುಧಾ ನಾಗರಾಜು, ಸಾರ್ವಜನಿಕರು ಉಪಸ್ಥಿತರಿದ್ದರು.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.